ನೋಡಿ, ನಾವು ಮಂಗಳಮುಖಿಯರಂದ್ರೆ ವರ್ಕ್ ಮತ್ತು ಬೆಗ್ಗಿಂಗ್ ಮಾತ್ರ ಅಲ್ಲ ಸೀಮಿತ. ನಾವು ಎಲ್ಲ ಕೆಲಸದಲ್ಲಿ ಎಲ್ಲ ವ್ಯವಹಾರಗಳು ಮಾಡ್ತೀವಿ. ಇವನ್ ಉದಾಹರಣೆಯಾಗಿ ನಾನೇ ಇವಾಗ ಒಂದು 20 ಮರಿಯ ತೊಗೊಂಡಿದ್ದೇನೆ. ಏಕಂತಂದರೆ ನಾನು 2016ರಿಂದ ಭಾರತದಲ್ಲಿ ಮೊದಲು ಒಂದು ಟ್ರಾನ್ಸ್ ಮಹಿಳೆ ಒಂದು ಹೈನುಗಾರಿಕೆ ಮಾಡ್ತಾ ಇರೋದು. ಸೊ ಹಾಗಾಗಿ ದಯವಿಟ್ಟು ನಿಮ್ಮ ಹತ್ರ ಮಂಗಳಮುಖಿಯರು ಬರ್ತಾರಂತಂದರೆ ನೀವು ಅವ್ರಿಗೆ ಕರುಣೆ ತೋರಿಸಿ.
ಓಕೆ.
ಅವರು ದುಡಿತಾರೆ.
ಹೌದು.
ನೀವು ಬರೇ ಒಂದೇ ಇದಕ್ಕೆ ಅಂತ ಸೀಮಿತ ಅಲ್ಲ, ನಾವು ದುಡಿತೀವಿ. ದುಡಿಮೆ ಕೊಟ್ರೆ ನಾವು ದುಡಿತೀವಿ.
ಹೌದು. ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟ್ ಬಂದು ನೋಡ್ರಿ. ಹರಿಹರ ಮಾರ್ಕೆಟ್ ಪ್ರತಿ ಮಂಗಳವಾರ ಬೆಳಗ್ಗೆ ಆಗ್ತದ.
ಅದೇನ್ ದೊಡ್ಡ ಮರಿ ಇಲ್ಲಿ ತಗೊಳ್ಳ ಮರಿ, ಅದೇ ಆ ಮರಿ ನೋಡು, ಈ ಮರಿ ನೋಡು. ಆ ಮರಿ ಅಲ್ಲ, ನಮ್ಮ ಮರಿ ಚಂದ ಮರಿ ಅಲ್ಲ, ಕಾಲ್ ಹೋಯ್ತಾರ ಸರಿ.
ಎಷ್ಟು ಕೇಳದಾರಣ್ಣ ಅವರು?
ಅಣ್ಣ, 9:30 ಕೇಳಕತ್ತಾರ ಅದನ್ನ.
9:30 ಕೇಳದಾರ. ಯಜಮಾನ್ರಿ, ಆರಾಮ್ರಿ?
ಹೇಳ ಬೇಡ ಇವ. 13:30 ಹಂಗ. ಒಂದ್ ಎರಡು ಸೇರ.
ಒಂದೊಂದು 13.5. ಒಂಜನ ಏನು ರೇಟ್ ಅದ ಇವು? ಹಾಂ, 13.5. ಒಂದು ಸ್ಲಾಮ್ 13.5. 13,500 ರೂಪಾಯಿ में एक बता रहे। ईद के नज़दीक डालेंगे, ईद के नज़दीक डालेंगे अब ना। ಹಾಂ.
ನಾವು ಕುರಿ ಕಾಯರ್
ಹಾಂ.
ನಾವು ಕುರಿ ಕಾಯರ್ ನಾವು
ಬಟ್ಟೆ ಹರ್ಕಂದಿರಿ.
ಕುರಿ ಕಾಯರ್ ನಾವು.
ಏನು ರೇಟ್ ಅದಾವ ಲಿಂಗ?
ಇವು ಈಗ 10:30 10:30
ಹ್ಞೂ. 10:30 ಒಂದೊಂದು ಮುಗ್ದಾವು.
ಸಬ್ಸ್ಕ್ರೈಬರ್.
11.5.
ಮರಿ ಜೋಪಾನ ಮಾಡಿದ್ರೆ.
ಮಸ್ತ್. ಎಲ್ಲಿಂದ ಬಂದಿರಿ?
ಚಿತ್ರದುರ್ಗ ನಮ್ದು.
ಚಿತ್ರದುರ್ಗ. ಮರಿ ತೊಂದಿರಾ?
ಅಲ್ಲಿದೆ.
ಏನು ಹೆಸರು ನಿಮ್ಮದು?
ದರ್ಶನ್ ಅಂತ.
ದರ್ಶನಿಂದ ಅವ್ರ ಫ್ರೆಂಡ್ಸ್.
ಎಲ್ಲ ಸಬ್ಸ್ಕ್ರೈಬರ್ಸ್ ನಾವೆಲ್ಲ.
ಹೌದ್ರಿ, ಆರಾಮಿದ್ರಲ್ಲ? 13,500 ರೂಪಾಯಿ ಅದಾರ ನೋಡಿ. ಒಂದೊಂದು ಮರಿ ಚೆನ್ನಾಗಿದಾವೆ, ಹೈಟ್ ಲೆಂತ್ ಚೆನ್ನಾಗಿದಾವೆ.
ಮರಿದಂಗೆ ಕೇಳ್ದ ಅಲ್ಲ.
ಹ್ಞೂ
ಮರಿ ಹಂಗದ ಅಣ್ಣ, ನೀನು ಕೇಳೋಣ.
ಎಷ್ಟಂದ್ರಿ?
13.5 ಹೇಳ್ದಣ್ಣ.
13.5 10
ಹಾಂ, ಇದನ್ನು ಕೇಳಿದ್ರಿ ಅಣ್ಣ 12,300ಕ್ಕೆ.
ಕೊಡೋಗ್ರಿ
ಹೆಂಗಣ್ಣ ಅಂತಾನೆ. ಮರಿದಂಗೆ ಕೇಳ್ರಿ ಅಂತಾನೆ. ಏನು ಇದು ಮಾಡ್ತಾರೆ? ಕೇಳು, ಮರಿದಂಗೆ ಕೇಳು.
ಕೊಡೋಗ್ರಿ ಸ್ವಲ್ಪ ಕೊಡೋಗ್ರಿ.
ಖರೀದಿ ಇಲ್ಲ ಅಣ್ಣ. ಮತ್ತು ಆ ಬುಧ ಅಂದ ಮತ್ತು ನಡಿಬೇಕಲ್ಲ ಅಣ್ಣ. ಹೌದಪ್ಪ, ಖರೀದಿನೇ ಇಲ್ಲ ಅದ.
ಹೇಳ ಮೇಲೆ ಇನ್ನೊಂದು 500 ರೂಪಾಯಿ ಹೇಳ್ರಿ.
ಆತ ಆತ.
ಏನು ನವೀನ ಮೂರೇ ಮೂರು ತೊಗೊಂಡೆ ಯಾಕ? ಮರಿ ಇಲ್ಲ, ಖಾಲಿ ನವೀನ, ಎಲ್ಲ ಖಾಲಿ.
ಏ ಇಲ್ಲ ಇಲ್ಲ ಇಲ್ಲ, ಅದ್ರ ಮೇಲೆ 1 ರೂಪಾಯಿ ಇಲ್ಲ ಅಣ್ಣ, ಸುಮ್ಮನೆ ಅಣ್ಣ, ಹೋಜಿ ಹಾಕ ಸುಮ್ಮನಿರು.
ನಮಸ್ತೆ, ಏನ್ರಿ ಗಣೇಶ, ಆರಾಮಿದ್ದೀರಿ?
ಆರಾಮದವಣ. ಕೇಳಿದ್ರಣ ಕೇಳಕತ್ತಾರ 10,000 ರೂಪಾಯಿ 10,000 ಕೇಳಕತ್ತಾರ.
ಹೆಂಗೆ ಮುಗ್ದು? ಹಾಂ,
ಅವ್ನು 12,000 ಅಂತ 10,700 ರೂಪಾಯಿ ಹೊಡ್ಕೊಂಡ್
10,700 ರೂಪಾಯಿ. ಮರಿ ದೊಡ್ಡ ಅದಾವ ನೋಡ್ರಿ, ಇಲ್ಲಿ ನೋಡ್ರಿ. ಹೈಟ್ ಲಂಚ್ ಚೆನ್ನಾಗಿದೆ ನೋಡಿ.
ಗೋಣ್ಣು ಆಗಿದ್ ಮರಿ ನೋಡ್ಯಲ್ಲ ನಾನು. ಬಾಲಲ್ಲ ಬಾಲ.
ಹುಡುಗಿ ಹಿಡ್ಕೊಳ ಹೊರಗೆ ವಿಡಿಯೋ ಮಾಡಿ, ಹೊರಗೆ ಹಿಡ್ಕೊಳ. ಎಷ್ಟು ಸಲ ಹೇಳಿನಿ?
ಕೇಳ್ರಿ ಹೆಂಗ್ ಗೊತ್ತ? ಕಾಲ ಅದ ಮೆತ್ತಗಾಕತ್ತದ.
ಮುಖ ನೋಡ್ಬಿಡ್ತೀನಿ ನೋಡಿ ಮತ್ತೆ ಈಗ ಮಕ್ಕ ಬಿಡ್ತಿ ಇಲ್ಲೇ.
ಏ ಇವನು ಹಿಂಗಿದ್ವು ನಮ್ಮ ಹುಡುಗನ ಈಗ ನೋಡಿ ಹೆಂಗಾಗ್ಯಾವ, ಎಟೋದಾಗ್ಯಾವ, ಅಡ್ಡಾಡ್ಬೇಕದ.
ಇಲ್ಲೊಂದು ಚೆನ್ನಾಗಿ ನೋಡಿ ಜಿಲಾಪರು
ಕೇಳಪ್ಪ ಹೆಂಗ್ ಗೊತ್ತ? ನೀವು ಫೋಟೋ ಕಟ್ಟ ಅನ್ನ.
ಜಬಿದಾ. ಹ್ಞೂ
ಇದೆಲ್ಲ ಸೇಲ್ ಮಾಡಿಬಿಡ್ರಿ ಈಗ.
ಹಾಂ, ಹೀಗೆ ಮಾಡೋಣ. ಭಾಳ ಚೆನ್ನಾಗಿ ನೋಡ್ರಿ. ಏನು ರೀ ಜೋಡಿ ಇದೆ?
ಜೋಡಿ 68,000 ಏನ್ರಿ?
68,000 ರೂಪಾಯಿ.
68.
ಭಾಳ ಚೆನ್ನಾಗಿದೆ ಇದು, ಭಾಳ ಚೆನ್ನಾಗಿದೆ.
ಎರಡು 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 ಅಲ್ಲ ಅದಾವು.
68,000 ರೂಪಾಯಿ. ಹ್ಞೂ, ಎರಡೆರಡಲ್ಲ.
ಹ್ಞೂ ರೀ, ಎರಡು ಇದು ಎರಡು ಅಲ್ಲ, ಇದು ಎರಡು.
ಹ್ಞೂ ಹ್ಞೂ ಇವು ಎರಡು ಮರಿ, ಎರಡು ಮರಿ ತಗೊಂಡ್ರೆ ಇವು ಮೂರು ಮರಿ ಫ್ರೀ. ಇವು ಮೂರು ಕುರಿ ಕೊಯ್ಯೋದು ಒಂದು ಕುರಿ ಕೊಯ್ಯೋದು ಅನ್ನಂಗೆ ನೋಡ್ರಿ ಇದು. ಇವ್ರು ದುಗ್ಗತಿ ಹೇಳತ್ತಾರ. ಏನ್ರಿ ಕರೆಕ್ಟ್ ಏನ್ರಿ ಅದು?
ದುಗ್ಗತ್ತಾರಣ
ಅಲ್ಲ ಕರೆಕ್ಟ್. ಮೂರು ಕುರಿ ಕೊಯ್ಯೋದು ಒಂದು ಕುರಿ ಕೊಯ್ಯೋದು ಒಂದೇ.
ಒಂದ್ ಕುರಿ ಒಂದೇ.
ಎಷ್ಟು ಮಟನ್ ಬರ್ತದೆ ಅದು?
ಒಂದು 60 ಕೆಜಿ ಮ್ಯಾಗ ಐತಿ ನೋಡ್ರಿ.
60 ಕೆಜಿ ಮೇಲೆ ಕಟ್ವಾ.
ಹಂಗೆ ತೊಗೊಂಡು ಹೋಗ್ಬಿಟ್ರೆ ಚೆನ್ನಾಗಿತ್ತು ಮನೆಗೆ ಅವರು. ಹೌದಾ? ಅಲ್ಲ, ಹಂಗೆ ಮನೆ ಹಿಡ್ಕೊಂಡು ಹೋದ್ರೆ ಸಾಕು, ದುಡ್ಡು ಕೊಡೋದು ಬೇಡ.
ದೊಡ್ಡ ಸಾವ್ಕಾರ.
ಚಳಗಿರಿ ಸಾವ್ಕಾರ ಆಗ್ಬಿಟ್ಟಾರ.
ಚಳಗೇರಿ ಕೊಟ್ಟಪ್ಪ.
ಕೊಟ್ಟಪ್ಪ ಎಷ್ಟಿದೆ?
ಚಳಗೇರಿ ಕೊಟ್ಟಪ್ಪ.
ಚಳಗಿರಿ ಕೊಟ್ಟಪ್ಪ ಎಷ್ಟಿದೆ? ಎಷ್ಟು ಅಣ್ಣ ಇದು? 34.
ಹೇಳ ಇವನೇ. ಏ ಏಳ್ರಿ ವ್ಯಾಪಾರ ಬೇಡ, ಹೇಳ ಚಲೋ ವ್ಯಾಪಾರ.
ಆರೂವರೆ ವ್ಯಾಪಾರ.
ವೀರ ಎಷ್ಟಲ್ಲಿದೆ?
ಹೇಳಿ ಸೌಕರ್, ಹೆಂಗ್ ಹೋಯ್ತಿರಿ?
ಅಲ್ಲೆಷ್ಟು ರೇಟ್?
ನಾಲ್ಕಲ್ಲ ಐತ್ರಿ. 36,000.
36,000 ರೂಪಾಯಿ. ಲೈವ್ ವೇಟ್ ಮಾಡಿ ಒಳ್ಳೆ ಅದ ನೋಡ್ರಿ. ಕಾಟಾ ಮಿಷಿನ್ ಅವ್ರ ಅಣ್ಣಾರ, ಹಂಗಾಗಿ ಕಾಟ ಮಾಡಿ ಒಯ್ದಾರ ಲೈವ್ ವೇಟ್ ಮಿಷಿನ್ ಅವರು. ಇಲ್ಲೊಂದು ಎತ್ತು ಎಟ್ಟು ಐತ್ರಿ. ಇದು ತೂಕ ಐತಿ ಇದು ಮರಿ, ಈ ಮರಿ ತೂಕ ಐತಿ. ಆಗಿಲ್ಲ ಆಗಿಲ್ಲ. ಆಯ್ತು. ಏನು ಆಯ್ತು ರೀ.
ನಾನು 8,000 ಒಯ್ಯ ನಾನು ಯಾಕೆ ಹೇಳಿ ಕೊಡ್ಬೇಕಂತ ಹೇಳಿ ಅದನ್ನ ಬೆಳಗ್ಗೆ ಮೂರು ವ್ಯಾಪಾರ ಅಂದೆ.
ಈ ಈ ಯಜಮಾನ್ರಿ ಅದರ.
ತೂಕ ತೂಕ ಏಟೈತೆ ಅಂತ ಮಾಡಿದ್ದೆ, ತೂಕರ ಏಟೈತಿ?
ಹಲೋ ಮಿಸ್ಟರ್ ಸಿದ್ದಣ್ಣ, ಎಷ್ಟು ರೇಟ್ ಇದು? ಎಷ್ಟು? 52. 52,000 ರೂಪಾಯಿ ಮಿಸ್ಟರ್ ಸಿದ್ದಪ್ಪ. ಎಷ್ಟು ಇದು ಅಣ್ಣ? 22 ರೀ. ಇದು ಒಂದು ನಾಲ್ಕಲ್ಲಿ ಇರ್ಬೋದು ನೋಡ್ರಿ, ಬರೀ ಚೆನ್ನಾಗಿದೆ. ನಾಲ್ಕಲ್ಲಿ ಮರಿ ಇರ್ಬೋದು, ಗಡ್ಡಿ ಗಿಡ್ಡಿ ಚೆನ್ನಾಗಿದೆ ಇದು. ಗಡ್ಡಿ ಭಾಳ ಚೆನ್ನಾಗಿದೆ. ನಿಂದ ಯಾರ್ದು? ಪ್ರಶಾಂತಿಂದ? ಪ್ರಶಾಂತಿಂದ ಚೆನ್ನಾಗಿದೆ ಮರಿ ಇದು.
ಐತ್ ನೋಡಿ, ಯಾರ ಮರಿ ಕುರಿ ಐತ್ ನೋಡ.
ಯಾವ್ದು ಇದು ಮರಿ ಕುರಿ? ಎಷ್ಟಿದೆ?
ಮರಿ ಕುರಿ ಕೊಡೋದು 38.
ಎಷ್ಟಿದೆ? ಕೊಡೋದು 38 ಫೈನಲ್. ಚೆನ್ನಾಗಿದೆ, ಸೈಜ್ ಗೀಸ್ ಚೆನ್ನಾಗಿದೆ. 38 ನಾಗೇಶಿಂದ. ಏ ಪ್ರಶಾಂತ್, ಎಷ್ಟಿದೆ? ನಾಲ್ಕಲ್ಲ? ನಾಲ್ಕಲ್ಲ ರೇಟ್? 35 ಫೈನಲ್. ಚೆನ್ನಾಗೈತೆ, ಫೈನಲ್ 35.
ಹಾಂ, ನಮ್ಮ ಚಿತ್ರದುರ್ಗದಿಂದ ನಮ್ಮ JP lover sheep lover ಅಂತ ಜಾಫರ್ ಅಂತ ಇವ್ರದ್ದು ಯೂಟ್ಯೂಬ್ ಚಾನಲ್ ಐತೆ ನೋಡ್ರಿ. ನಮ್ಮ ಹುಡುಗದು ಅವರು ಕುರಿ ತಗೊಂಡು ಬಂದಾರ. ಅವ್ರ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವೀಡಿಯೋಸ್ ಏನು ಭಾಳ ಮಾಡಲ್ಲ ಅವರು, ವರ್ಷಕ್ಕೆ ಒಂದು 2-3 ಮಾಡಿದ್ರೆ ಭಾಳ ಆಯ್ತು. ಕರೆಕ್ಟಾ? ಯೂಟ್ಯೂಬ್ ಚಾನಲ್ ಮಾಡಾರ ರೆಗ್ಯುಲರ್ ಮಾಡಲ್ಲ ವೀಡಿಯೋಸ್, ರೆಗ್ಯುಲರ್ ಮಾಡ್ಬೇಕು ವೀಡಿಯೋ. ಗಡ್ಡಿ ಚೆನ್ನಾಗಿದೆ ನೋಡ್ರಿ ಮರಿದು, ಮೀಡಿಯಮ್ ಸೈಜ್ ಐತಿ, ಚೆನ್ನಾಗಿದೆ, ಗಡ್ಡಿ ಚೆನ್ನಾಗಿದೆ. ಮಾಮು ಆಜ್ ಫುಲ್ ಬಿಸಿ ಆಜ.
ಅಣ್ಣ, ನನ್ನ ಸ್ವಲ್ಪ ಕಡೆನ.
ಎದಕ್ಕೆ ರೀ ನೀವು ಸೇಲಿಗಿದ್ದೀರಿ? ಇಲ್ಲೇ ನೋಡ್ರಿ ಮರಿ ಚೆನ್ನಾಗಿದೆ, ಇಲ್ಲಿ ಕೊಂಬ್ ಗಿಮ್ ಚೆನ್ನಾಗದ. ಕುರಿ ತಿಮ್ದೇನ್ರಿ ಇದು? ಎಷ್ಟು ರೀ ಇದು ರೇಟ್? 34 ಕುರಿ ಚೆನ್ನಾಗಿದೆ ನೋಡ್ರಿ. ನಾಲ್ಕಲ್ಲ ನಾಲ್ಕಲ್ಲ ಚೆನ್ನಾಗಿದೆ ನೋಡ್ರಿ, ಭಾಳ ಚೆನ್ನಾಗಿದೆ ಮರಿ. ಯಾವ ಥರ 34 ಕುರಿ. ಯೂಟ್ಯೂಬ್ ಚಾನಲ್ ಏನಪ್ಪ ಅಂದರೆ ವರ್ಷ ಇಡೀ ಮಾಡ್ಬೇಕು. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರಪ್ಪ ಅಂದರೆ ವರ್ಷ ಪ್ರೋಗ್ರೆಸ್ ಮಾಡ್ತಿರ್ಬೇಕು. ನಾ ಜಾಫರ್ದ ಅಂತ ಹೇಳೋದಿಲ್ಲ, ಒಬ್ಬೊಬ್ರು ಏನು ಮಾಡ್ತಾರೆ ವರ್ಷ ಇಡೀ ಅದೆಲ್ಲ ವಿಡಿಯೋ ಮಾಡಿರಲ್ಲ, ಮತ್ತು ವರ್ಷಕ್ಕೆ ಒಂದ್ಸಲ ವಿಡಿಯೋ ಮಾಡ್ತಾರೆ. ತೊಗೊಂಡ್ರೇನ್ರಿ ಇದು? ಎಷ್ಟು ರೇಟ? 46, 46,000 ರೂಪಾಯಿ. ಚೆನ್ನಾಗಿದೆ ನೋಡ್ರಿ ಮರಿ, ಗೊಮ್ ಗೊಮ್ ಚೆನ್ನಾಗಿದೆ. ಮಿಸ್ಟರ್ ರಾಜು, ಈ ಕನ್ನಡ ಬಂತಲ್ಲ, ಈ ಕನ್ನಡ ಬಂದಿದ್ದೆ. ಮತ್ತೆ ಏನ್ರಿ ಮುಗಾಂಬು, ನಾವು ಮಾತಾಡಿದ್ರೆ ನೀವು ಮಾತಾಡಲ್ಲ.
ಮುಗ್ಯಾಂಬನ್ ಮಾತಾಡ್ತೀರಿ ಮೊದ್ಲೇ.
ಏ ಮೊಗಾಂಬ ನೋಡ್ರಿ, ಮೊಗಾಂಬ ಏನ್ರಿ ಆರಾಮಿದ್ರೇನ್ರಿ?
ಹಾಂ, ಆರಾಮ್ ರೀ, ಆರಾಮ.
ಹಾಂ, ಮೊಗಾಂಬ ಖುಷಿ ಅನ್ನೋದ ನೋಡ್ರಿ ಅಣ್ಣಾರಲ್ಲಿ ಖುಷಿ.
ಮುಳು ಮುಳು ಮುಗ್ಯಾಂಬು.
ಮತ್ತೇನ್ರಿ ಮೊಗಾಂಬ ಹೇಳ್ರಿ, ಏನು ಕರೆದ್ರಲ್ಲ ಹೇಳ್ರಿ.
ಏನಿಲ್ರಿ, ಆರಾಮ್ರ ಅಂತ ಕೇಳಿ.
ಆರಾಮ್, ನೀವು ಆರಾಮಿದ್ರೆ ನಾವು ಆರಾಮಿದ್ದಂಗೆ ರೀ, ಬಿಡ್ರಿ ಸಾಕು.
ಹಾಂ, ಆರಾಮ್ ರೀ. ಎಲ್ಲ ಬೆಂಗಳೂರು ಏನೋ ವಿಡಿಯೋ ಮಾಡೀರಿ.
ಬೆಂಗಳೂರು ಹೋಗಿದ್ದೆ ನಿನ್ನೆ, ಪುಣೆ ಹೋಗಿದ್ದೆ ಫ್ರೆಂಡ್ಸ್. ನಿನ್ನೆ ಒಂದು ಪುಣೆ ಎಕ್ಸ್ಪೋ ಹೋಗಿದ್ದೆ. ಯಾರು ನಮ್ಮ ವೀಡಿಯೋ ನೋಡಿಲ್ಲ, ನಿನ್ನೆ ಅಪ್ಲೋಡ್ ಮಾಡಿ ನೋಡ್ರಿ. ಪುಣೆ ಎಕ್ಸ್ಪೋ ಒಳಗೆ ಸ್ವಲ್ಪ ನಿಮಗೆ ಡಿಫ್ರೆಂಟ್ ಬೀಟ್ ತೋರ್ಸೋಣ ಅಂತ ನಾನು ಅಲ್ಲಿ ಹೋಗಿ ನೋಡ್ಮೇಲೆ ಓತಾ ಒಂದಕ್ಕೊಂದು ಓತಾ ಬಂದವು. ಹೋಗಿ ವಿಡಿಯೋ ನೋಡ್ರಿ, ಎಸ್ಪೆಷಲಿ ವಿಡಿಯೋ ಅಷ್ಟು ಚೆನ್ನಾಗಿ ಭಾಳ ಚೆನ್ನಾಗಿದೆ ಅದು, ಹೋಗಿ ನೋಡ್ರಿ ನೀವೆಲ್ಲ.
ನಿನ್ನೆ ನಾ ವಿಡಿಯೋ ನೋಡಿದ್ವಿ.
ನಿನ್ನೆ ಬೆಂಗಳೂರು ನೋಡಿದ್ರ ನೀವು ಬರ್ತಿದ್ರಿ, ಹಾಕೊಂಡು ಹೋಗ್ತಿದ್ ನೋಡಿ.
ಹಾಂ, ಅಲ್ರಿ, ನಮ್ಮ ಇದು ಬಿಟ್ಟು ಎಲ್ಲಿ ಹೋಗನ್ರಿ?
ಹಾಂ ಹೌದು, ಎಲ್ಲ ಅಲ್ಲಿ ಕರ್ಕೊಂಡ್ರೆ ಮತ್ತೆ ಜಗಳ ಆಗ್ತಿದ್ದು, ನನ್ನ ಗಂಡ ನಿನ್ನ ಗಂಡ ಅಂತೇಳಿ.
ಇದು ಬಿಟ್ಟು ಎಲ್ಲಿ ಹೋಗನ್ರಿ? ಯಾಕ್ರಿ?
ಹೌದಾ?
ಹೈದರಾಬಾದ್ ಐತೆ ಬರ್ರಿ, ಹೈದರಾಬಾದ್ ಹೋಗೋಣ ಅಂತ. ಹಾಂ, ಹೈದರಾಬಾದ್ ಒಂದು ಎಕ್ಸ್ಪೋ ಐತೆ ಅಲ್ಲಿ ಕರೋಣ. ತಮಿಳ್ ಬರೋಕೆ ನೋಡಿ, ಇದು ತೆಲುಗು ಬರೋಕೆ ನೋಡ್ರಿ. ಏ ಉಂಡಿ ಚಪ್ಪುಂಡಿ ಅಂತ.
ನಾವು ಇರ್ತಾವ ಅಷ್ಟೇ ಕೈ ಹಿಡ್ಕೊಂಡು.
ಹಾಂ, ಎಷ್ಟಣ್ಣ ಇದು?
26.
26.5. ಸಿಬ್ಗದಣ್ಣ ಅಲ್ಲ. ಮಾಲ್ ಕಮ್ಮ, ಬಹುತ್ ಕಮ್ಮ ಅದು. ನಾಲ್ಕಲ್ಲ ಏನ್ರಿ ಇದು?
ಆರಲ್ಲ ಅಣ್ಣ.
ಆರಲ್ಲ. ರೇಟ್ ರೀ?
ರೇಟ್ 52,000 ಹೇಳ್ತೀವಿ.
52,000 ರೂಪಾಯಿ. ಯಾವ ಊರ್ದು ರೀ?
ಇದು ಹಿರೇಮೆಗಳಗೆರೆ,
ಎಲ್ಲಿ ಬರ್ತೀರಿ ಇದು?
ದಾವಣಗೆರೆ ಮುಂದೆ.
ದಾವಣಗೆರೆ ಹತ್ರ. ಓಕೆ. ಎಷ್ಟಲ್ರಿ ಇದು? ನಾಲ್ಕಲ್ಲ. ರೇಟ್? ಹಾಂ, 60,000 ರೂಪಾಯಿ. 40,000 ರೂಪಾಯಿ. ಓಕೆ. ನಮ್ಮ ಸುಜುಕಿ ಮಾರುತಿಯವ್ರು ಕೇಳದಾರ ನೋಡ್ರಿ, 35 ಒಳಗೆ ಏನಾರು ಕೇಳ್ರಿ ಅಂತ.
ಏ ದೊಡ್ಡದೈತ್ ಬಾರ ನೋಡ್ಕೆ.
ಓ ಓ ಓ ಓ ಇವತ್ತು ಟೋಟಲಿ ಮರಿ ಭಾಳ ಕಡಿಮೆ ಬಂದವ ನೋಡ್ರಿ ಇಲ್ಲಿ. ಹೌದಾ? ಮಾರ್ಕೆಟ್ ಒಳಗೆ ಮಾಲೇ ಇಲ್ಲ. ಅಲ್ಲೊಂದು ಚೆನ್ನಾಗಿ ಬಂದೈತೆ ಅದು. ಎರಡಲ್ಲ ಏನ್ರಿ ಇದು? ರೇಟ್ ರೀ? ರೇಟು 45 ಬಿಡ್ರಿ, ಅದು ಓಡೋಗಿದೆ. 45,000. ಎರಡು ಚೆನ್ನಾಗಿ ಸೈಜ್ ಚೆನ್ನಾಗಿದೆ. Nature lover Karnataka. 2 दिन से देख रहे, किधर से? ಅರೆ ಗ್ರೇಟ್ ನೋಡ್ರಿ. ಹರಿಹರೊಳಗಿದ್ದ ನಮ್ಮ ಚಾನಲ್ ನೋಡಿಲ್ಲ ಅಂದ್ರೆ ಎರಡು ಸಲ ನೋಡತ್ತೀನಿ ನಾನು ಆ ಥರ. ಎಷ್ಟು ರೀ ಮರಿಗುರಿನಾ?
ಎರಡೆಲ್ಲ ಐತ್ರಿ ಸರ್.
ಹಾಂ,
36 ಹೇಳಿ.
36. ಇತ್ತದ ಜೋಳ? ಇದೊಂದು ಜೋಳ ಮರಿ ಚೆನ್ನಾಗಿದೆ ನೋಡಿ. ಎಷ್ಟಿದೆ? ಹಾಂ, 22,000 ರೂಪಾಯಿ. ಭಾಳ ಚೆನ್ನಾಗಿದೆ ನೋಡ್ರಿ. ಸೈಜ್ ದೊಡ್ಡ ಸೈಜ್ ಇದು. ಏನಣ್ಣ ಒಂದು 4 ತಿಂಗಳದ ಇದೆ? 5 ತಿಂಗಳದೈತಿ ಏನ್ರಿ ಗೌಡ್ರೆ? ಎಷ್ಟು ರೀ ಜೋಡಿ ಇದು? 75,000 ರೂಪಾಯಿ. ಮೊಗಾಂಬ ಫ್ರೆಂಡ್ ನೋಡ್ರಿ ಹೆಂಗೆ ಬಚ್ಕೊಳತ್ತಾರಲ್ಲಿ. ಎಷ್ಟಣ್ಣ ಅಂದೆ? ಎರಡಲ್ಲ? ಮರಿಗುರಿ ಚೆನ್ನಾಗೈತಲ್ರಿ. ಎಷ್ಟು ರೇಟ್ ಇದೆ?
41 ಹೇಳಿ.
41. ಭಾಳ ಚೆನ್ನಾಗಿದೆ ನೋಡ್ರಿ ಮರಿಗುರಿ. ಏನಣ್ಣ?
ಯಾರು ಮೇಸ್ತಿ ಹೊಡ್ಕೊಂಡಿರ್ತಾನ.
ಅಲ್ರಿ, ಯಾರ ಮೆಸೇಜ್ ಇರಲಿ, ಮರಿ ಒಳ್ಳೇದು ಹಿಡ್ಕ ಎಲ್ಲ ಸೆಲೆಕ್ಷನ್ ಮಾಡಿದ್ರಲ್ಲ ಅದೇ ಹೇಳ್ರಿ. ಹೌದಾ? ಒಳ್ಳೊಳ್ಳೆ ಮರಿ ಸೆಲೆಕ್ಷನ್ ಮಾಡ್ತಾರಲ್ಲ, ಅದು ಗ್ರೇಟ್. ಇವೆಲ್ಲ ಮೇಸೋದು ಏನಪ್ಪ ಅಂದರೆ ನಿಮ್ದು ಹೆಸರು ಬರೋದಲ್ಲ ಇವೆಲ್ಲ. ಏನಪ್ಪ ರೈತರಿಗೆ ಲಾಭ ಇವೆಲ್ಲ, ರೈತರೇ ಸಾಕ್ತಾರದು ಇವೆಲ್ಲ. ವಿಡಿಯೋ ಮಾಡೋದು ಏನಪ್ಪ ಅಂದ್ರೆ ರೈತರಿಗೆ ಹೋಗೋದು ಲಾಸ್ಟಿಗೆ ಲಾಭ ಇದು. ಅದನ್ನು ಮರಿಗುರಿ ಎಷ್ಟೇ ಅದು? ಅದೆಷ್ಟು ಅಣ್ಣ? 36,000 ರೂಪಾಯಿ. ಅಶೋಕ ಹಿಡ್ಕಂದ್ರ ಮತ್ತೆ? ಹಾಂ, 36.
ಚೆನ್ನಾಗೈತೆ. ಸ್ವಲ್ಪ ಸರಿ ರೀ. ಏನು ತೊಗೊಂದ್ರೇನ್ರಿ ಅದು? ಎಷ್ಟಿಗೆ ತೊಗೊಂದಿರಿ? ಇರಲಿ, ಅಲ್ಲೇ ಇರಲಿ, ಅಲ್ಲೇ ಇರಲಿ, ಅಲ್ಲೇ ಇರಲಿ. ಎಷ್ಟಿಗೆ ತೊಗೊಂದಿರಿ? 13,000 ರೂಪಾಯಿ. ಯಾವ ರೀ? ದಾವಣಗೆರೆ ಬಂದಾರ. ರೈತರು ಮೇಸ್ತಾರಲ್ಲ, ಹಂಗೆ ಹೇಳ್ರಿ ಒಳ್ಳೇದು. ಮಾರ್ಕೆಟ್ ಒಳಗೆ ಭಾಳ ಕಡಿಮೆ ಮಾಡಿ ಬಂದ ನೋಡ್ರಿ. ಎರಡಲ್ಲ ಅಣ್ಣ?
ಎರಡಲ್ಲಿ.
ಏನು ರೀ ರೇಟ್?
35,000.
35,000 ರೂಪಾಯಿ. ಯಾವ ಊರಣ್ಣ ನಿಮ್ಮದು? ಶಿಕಾರಿಪುರ. 35,000 ರೂಪಾಯಿ. ಏನ್ರಿ, ಆರಾಮಿದ್ರಿ? ನಿಮ್ದಾ? ಹೌದ್ರಿ, ಚೆನ್ನಾಗೈತೆ ಮರಿ, ಚೆನ್ನಾಗಿ.
ತಗೊಂಡ್ ತಗೊಂಬಾನ.
ಅಣ್ಣ, ಹಿಂದೆ ಬರ್ರಿ, ಆಗ್ಲಿಂದ ವಿಡಿಯೋ ಮಾಡತ್ತೀನಿ, ಹಿಂಗೆ ಬರ್ರಿ ಅಂತೀನಿ, ಮತ್ತೆ ಇಲ್ಲೇ ಹೋಗ್ತೀರಿ.
ಮಾಡ್ಕರಿ ಮಾಡ್ಕರಿ.
ಹೌದ್ರಿ.
ನಾನು 1500 తగ్గిస్తామని ನಾನು చెప్తా.
ಸೈಜ್ ಒಳಗೆ ಭಾಳ ದೊಡ್ಡದವ. ಹೈಟ್ ಕಮ್. ಮತ್ತೇನ್ರಿ, ಆರಾಮಿದ್ರಿ? ಹಾಂ, ಇದು ಒಂದು ಚೆನ್ನಾಗಿ ನೋಡ್ರಿ. ರಾಮಣ್ಣ ಒಂದು ವ್ಯಾಪಾರ ಮುಗ್ಸಾದಾರ ನೋಡ್ರಿ ಅಲ್ಲಿ ವೈಟಿಂದ. ಕೆಂದ ಬೋಡ ಬೋಡದೊಂದು ವ್ಯಾಪಾರ ಮುಗ್ಸಾದಾರ. ಎಲ್ಲ. ಜಾಲ ಇದು ಭಾರಿ ಚೆನ್ನಾಗಿ ನೋಡ್ರಿ.
ನಿಮ್ 40 8 ದೋದಾತ.
ಬೆಂಗಳೂರವ್ರು ಮಾಮೂರು ತಗೊಂಡಾರ ನೋಡ್ರಿ, ಇದು ಮಾಮೂರು.
40 4.
ಇದು 48, ಅದು 44ಕ್ಕೆ ತಗೊಂಡಾರ ನೋಡ್ರಿ. ಚೆನ್ನಾಗಿ.
ನೀವ್ರ ನೋಡ, ನಿಮ್ ಯೂಟ್ಯೂಬ್ ನೋಡ, ಇವ್ರು ನಿಮ್ ಯೂಟ್ಯೂಬ್ ನೋಡ್ಯಾರ ಅಂತ ಖುಷಿ ತಗೊಂಡು ಅವ್ರಿಗೆ.
ಹ್ಞೂ, ಹೌದು,
बड़े बड़े पूछे.
ಬೆಂಗಳೂರಿಂದ ಬಂದಾರ ನೋಡ್ರಿ. ಮಾಮು ಕೈ ಕುರ್ಬಾನಿಗೆ ಹೋಗಿ कुर्बानी के लिए सही है।
मैं बाजू से आधा घंटा फोन कर दूँ तुमने. ಅಣ್ಣ.
अच्छा करे, अबूद ले अच्छा करे तुम्हें, अबूद ले अच्छा करे, अच्छा है।
तुम्हारा वीडियो देखने का चाहता समय बोलते रहती ना.
हाँ, सही सही है। लो बट अच्छे से दिखे तो होते ಒಟ್ಟು आको लग गए, बहुत बहुत अच्छा है।
को बैठा
हाँ, जाना आप शुरू करना, आप अब उधर के बाजार में शुरू करना, उधर के बाजार में ज़रा गरम।
ಬೆಂಗಳೂರವ್ರು ತಂದಾರ ನೋಡ್ರಿ. ಇಮ್ರಾನ್ ಖಾನ್, ನಜೀರ್ ಖಾನ್, ಪಠಾನ್ ಪಠಾನ್.
ಮರಿ ಪ್ರೆಸ್ ಆಗ್ಲಿ.
ಯಾಕೆ ಬಂದೆ? ಎಲ್ಲ ಆರು ಸಾರ್ಸ್ ನಿನ್ನಂಗೆ ಸಣ್ಣ ಸೈಜ್ ತಗೊಂಡು ಎಲ್ಲ ಹುಡುಕ್ ಹುಡುಕಿ ಎಲ್ಲ ಮೀಡಿಯಮ್ ಮೀಡಿಯಮ್ ಸೈಜ್ ತಂದ ನೋಡ್ರಿ. ಎಲ್ಲ ವ್ಯಾಪಾರ ಮಾಡಕ್ಕೆ ನೀವು ಎಲ್ಲಿ ಹೋದ್ರು ಬರ್ತೀರಿ, ಮತ್ತೆ ಬೇಗ ಅಂದ್ ಮಾಡ್ತೀವಿ ನೋಡ್ರಿ. ಇದು ಪಬ್ಲಿಸಿಟಿ ಚೆನ್ನಾಗಿದೆ ನಿಮ್ದು. ಹಾಂ, ಎಲ್ಲ ತಡಿ ಇಲ್ಲಿ ಎಲ್ಲ ಹಾರ್ಸ್ ಹಾರ್ಸ್ ತೊಗೊಳತಿ. ಅದಕ್ಕೆ ತೊಗೊಳತಿ ಓಸು?
ಓಸು ಆರ್ಸಿ ಆರ್ಸಿ ನಮ್ಮ ಕಡೆ ಮಾರಕ.
ಮಾರಕ್ಕೆ ಆಯ್ತು.
ಕೊಟ್ಟರು ಒಂದು ನೆನೆಸ್ಬೇಕು ಅವರು.
ಹೌದೌದು, ಆರ್ಸ್ ಆರ್ಸ್ ತೊಗೊಳೋದು ನೋಡ್ರಿ ಓಸು. ಕ್ಯಾ ಜಿ, ಕ್ಯಾ ಮೋಗ್ಲಿ ಹೋಗೇನ ತುಮೆ? ಚಡ್ಡಿ ಚಡ್ಡಿ ಬೆಲ್ಲಾಗ ಎಲ್ಲ ಮರಿ ತಂದ ನೋಡ್ರಿ, ವ್ಯಾಪಾರ ಮಾಡಕ್ ತಂದಾರ. ಇದೊಂದು ಕೊಂಬು ಕಿದ್ದಿದ್ದು ಭಾರಿ ಚೆನ್ನಾಗಿ ನೋಡ್ರಿ, ಜಾತಿ ಗೀತಿ ಒಳಗೆ ಚೆನ್ನಾಗೈತಿ.
ಎರಡು ಹಂಗ ನೋಡಿ ಜಾತಿ ಒಳಗೆ.
26,000 ರೂಪಾಯಿ ಅದಾರ ಬರಮಣ್ಣ. ಮರಿ ಎರಡು ಚೆನ್ನಾಗಿದೆ. ಸ್ವಲ್ಪ ಇಲ್ಲಿ ಇದರಿಂದ ಇದು ಚೆನ್ನಾಗಿದೆ ನೋಡ್ರಿ. ಈ ಮರಿ ಭಾರಿ ಚೆನ್ನಾಗೈತಿ. 26,000 ರೂಪಾಯಿ ಅದ ನೋಡ್ರಿ ಮರಿ, ಭಾರಿ ಚೆನ್ನಾಗಿದೆ. ಏನು ಒಂದು ಕತ್ರಿ ಆಗಿದೆ ಅಷ್ಟೇ, ಒಂದು 6-6 ತಿಂಗಳ ಇರ್ಬೋದು ಮರಿ. ಬರ್ಮಣದ್ ನೋಡಿ ಇಲ್ಲಿ.
ಶೆಟ್ಟಳ್ಳಿ ಅಂತ ಆಯ್ತಾ? ಐತಲ್ಲ.
ಇದು ಮರಿ ಚೆನ್ನಾಗಿದೆ. क्या कि वो देखा नहीं मैं, तुम्हारा बहुत जड़े वचन खड़े थे अब। हाँ, तेरा वो कितना है? 30? बहुत ज़्यादा बोल रहा तू। हाँ हाँ।
ಅಲ್ಲ, ಇದಾವ ಈಗ ಇದಾವ ಬಾ ಮತ್ತೆ ಹೋಗೋಣ.
ಆಗ ತೋರಿಸ್ದೆ ನೋಡಿ, ಅದೇ ಅದು. ರಾಜುದೊಂದು ಮರಿ ಬೆಳೆದು ವ್ಯಾಪಾರ ಆಯ್ತು ನೋಡ್ರಿ ಇಲ್ಲಿ ಹೋಗಿ. ಮಿಸ್ಟರ್ ರಾಜು, ಎಷ್ಟಿದೆ?
36 ಅಣ್ಣ.
36.
36.
36, ಓಕೆ, ಚೆನ್ನಾಗಿತ್ತು.
ನೋಡಿದ.
ಅವ್ರು ನೋಡ್ತಿರ್ತಾರೆ ಮಾರ್ಕೆಟ್ ಒಳಗೆ, ನಿಮಗೂ ನೋಡ್ತಿರ್ತಾರೆ ಅವ್ರು ವಿಡಿಯೋ ಒಳಗೆ. ಮುಕ್ತಾರಣ್ಣ.
ಮರಿ ಬರಿ ಚೆನ್ನಾಗಿ ಚೆನ್ನಾಗೈತಿ, ಹೋಗ್ಬೇಡ ನೀನು.
ಮುಕ್ತಾರಣ್ಣ, ಎಷ್ಟಿಗೆ ತೊಗೊಬೋದ್ರಿ?
ಏನೋ ಸೌಕರ್ಯ.
36.
28 ಮಟ್ಟ. ಯಾರ ಬೇಕಂದ್ರೆ ಮಾರ್ಕೆಟಿಗೆ ಬಂದರು ಮುಕ್ತರಣ ಬೇಕಾದರೂ ಕೊಡಿಸ್ತಾರೆ ನೋಡ್ರಿ ನಿಮಗೆ. ಅವರು ಮಾರ್ತಾರೆ ಮರಿ ಕುರಿ ಎರಡಲ್ಲೂ ಮಾರ್ತಾರೆ. ಆಮೇಲೆ ಈ ಟೈಪ್ ಮರಿನೂ ಕೊಡಿಸ್ತಾರೆ ನೋಡ್ರಿ. ಯಾರು ಬಂದರು ಹಬ್ಬ ಗಿಬ್ಬಕ್ಕೆ ಬಂದರು ಬೇಕಾ ಮುಕ್ತರಣ ಮಾರ್ಕೆಟ್ ಇರ್ತಾರೆ ನೋಡ್ರಿ, ಇಟ್ಕೋಬೋದು. ಇಲ್ಲ ನಿಮ್ಮ ನಂಬರ್ ಬೇಕಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಹೋದ್ರು ಮುಕ್ತರಣ ನಂಬರ್ ಸಿಗುತ್ತೆ ನೋಡ್ರಿ. ಎಷ್ಟು ರೀ ಅಣ್ಣ ಅದು? 32.
ಕೊಡೋದು 28 ಲಾಸ್ಟ್.
28 ಲಾಸ್ಟ್. ಹೆಂಗೆ ನಿಮ್ಮ ಅಣ್ಣ ಆರಾಮಾದ್ರ? ಹಾಂ, ಸಾಕು ಬಿಡು. ಇದು ಒಂದು ಚೆನ್ನಾಗಿದೆ ನೋಡ್ರಿ. ಎಷ್ಟಿದೆ ನಾಗೇಶ್? ಎರಡಲ್ಲ ರೇಟ್? 26. ಚೆನ್ನಾಗಿದೆ. ಫ್ರೆಂಡ್ಸ್, ಇವತ್ತು ಅಕ್ಕಾರ ಒಂದು 20 ಮರಿ ಲೈವ್ ವೇಟಿಂದ 500 ರೂಪಾಯಿ ಲೈವ್ ವೇಟಿಂದ ತೊಗೊಂಡಾರ. ಚಿತ್ರದುರ್ಗ ಬಂದಾರ. ಅವ್ರ ಚಾನಲ್ ಇದೆ, ಇದು ಫಾರ್ಮ್ ಹೆಸರೇನು ಅಕ್ಕ ನಿಮ್ದು ಹೇಳಿದ್ದು?
ಇದು ನನ್ನ ಹೆಂಡತಿ ಇದರಲ್ಲಿ ಮಡಿಲು ಸ್ವಾವಲಂಬಿ.
ಮಡಿಲು ಅಂತ ಫಾರ್ಮ್ ಹೆಸರು ಐತಿ. ಒಂದು 20 ಮರಿ ಜವಾರಿ ಮರಿ ತೊಗೊಂಡ ನೋಡ್ರಿ ಇಲ್ಲಿ 500 ರೂಪಾಯಿಂದ ತೊಗೊಂಡಾರ. ಎಲ್ಲ ನಿಂತ್ಕೊಂಡು ನೋಡಾರ ನೋಡ್ರಿ ತೂಕ ಮಾಡಿದ್ದು.
ನೋಡಿ, ನಾವು ಮಂಗಳಮುಖಿಯರಂದ್ರೆ ಬರೀ ವರ್ಕ್ ಮತ್ತು ಬೆಗ್ಗಿಂಗ್ ಮಾತ್ರ ಅಲ್ಲ ಸೀಮಿತ. ನಾವು ಎಲ್ಲ ಕೆಲಸದಲ್ಲಿ ಎಲ್ಲ ವ್ಯವಹಾರಗಳು ಮಾಡ್ತೀವಿ. ಇವನ್ ಉದಾಹರಣೆಯಾಗಿ ನಾನೇ ಇವಾಗ ಒಂದು 20 ಮರಿಯ ತೊಗೊಂಡಿದ್ದೇನೆ. ಏಕಂತಂದರೆ ನಾನು 2016ರಿಂದ ಭಾರತದಲ್ಲಿ ಮೊದಲು ಒಂದು ಟ್ರಾನ್ಸ್ ಮಹಿಳೆ ಒಂದು ಹೈನುಗಾರಿಕೆ ಮಾಡ್ತಾ ಇರೋದು. ಸೊ ಹಾಗಾಗಿ ದಯವಿಟ್ಟು ನಿಮ್ಮ ಹತ್ರ ಮಂಗಳಮುಖಿಯರು ಬರ್ತಾರಂತಂದರೆ ನೀವು ಅವ್ರಿಗೆ ಕರುಣೆ ತೋರಿಸಿ, ಅವರು ದುಡಿತಾರೆ.
ಓಕೆ, ಹೌದು
ನೀವು ಬರೇ ಒಂದೇ ಇದಕ್ಕೆ ಅಂತ ಸೀಮಿತ ಅಲ್ಲ, ನಾವು ದುಡಿತೀವಿ, ದುಡಿಮೆ ಕೊಟ್ರೆ ನಾವು ದುಡಿತೀವಿ.
ಹೌದು
ದಯವಿಟ್ಟು ಆ ಥರ ಒಂದು ನೀವು ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ, ಯಾಕಂದ್ರೆ ಜನಗಳು ನೋಡೋದು ದೃಷ್ಟಿನೇ ಬೇರೆ.
ಹೌದು, ಬೇರೆ ಐತೆ.
ಆ ಸರ್ಕ ಇಲ್ಲ ಬೆಗ್ಗಿಂಗ್ ಬಿಟ್ರೆ ಬೇರೆ ಏನು ಬರಲ್ಲ ಅಂತ.
ಹೌದು
ಇವನ್ ಬನ್ನಿ, ಮಡಿಲು ಫಾರ್ಮ್ ಮಾಡಿದೇವಿ ನಾವು, ಅಲ್ಲಿಗೆ ಮೇಕೆ ತಗೊಂಡು ಹೋಗ್ತಾ ಇದ್ದೇವೆ.
ಹೌದು. ಎಲ್ಲಿ ಬರ್ತೈತೆ ನಿಮ್ಮ ಫಾರ್ಮ್ ಅದು?
ಭರಮಸಾಗರ.
ಭರಮ್ ಸಾಗರ. ಅಕ್ಕ ಫಾರ್ಮ್ಗೆ ವಿಸಿಟ್ ಮಾಡ್ರಿ. ಅಕ್ಕ ನಿಮ್ದೇನ ನಂಬರ್ ಗಿಂಬರ್ ಕೊಡ್ತೀರಿ, ಯಾರು ಬರೋದ್ರೆ ಫಾರ್ಮಿಗೆ ಬಂದು ವಿಸಿಟ್ ಮಾಡೋದಿರಲಿ ತಗೊಳೋದಾಗ್ಲಿ ಹೇಳ್ರಕ್ಕ.
ಕೊಡ್ತೇವೆ ಕೊಡ್ತೇವೆ. 7829185339.
ಓಕೆ
ನಮ್ಮ ಹತ್ರ ಬೀಟಲ್ ಇದೆ, ಉಸ್ಮಾನಾಬಾದ್ ಇದೆ, ನಾಟಿ ಇದೆ, ಮತ್ತು ಈ ಕರೆಕುರಿ ಇದೆ.
ಓಕೆ ಓಕೆ. ಬೀಟಲ್ ದೊಡ್ಡ ದೊಡ್ಡ ಮೇಕೆ ಇದಾವ ನಿಮ್ಗೆ?
ಹಾಂ, ದೊಡ್ಡ ದೊಡ್ಡ.
ಯಾರಿಗೆ ಭಾಳ ಜನ ಕೇಳ್ತಿರ್ತಾರೆ ನೋಡ್ರಿ ಬೀಟಲ್.